ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇನ್ನೇನು ಅರವಿಂದ್ ಕೇಜ್ರಿವಾಲ್ ಹೊರಗಡೆ ಬಂದು ಬಿಡ್ತಾರೆ. ಬಾಜಾ ಭಜಂತ್ರಿ ಜೊತೆ ಸಜ್ಜಾಗಿ ಕುಳಿತಿದ್ದರು ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು. ಪ್ರಕರಣ ನಡೀತಾ ಇದ್ದದ್ದು ದಿಲ್ಲಿಯ ಹೈಕೋರ್ಟ್ನಲ್ಲಿ. ಜಡ್ಜ್ ಇದ್ದವರು ನೀನಾ ಬನ್ಸಲ್ ಕೃಷ್ಣ ಅಂತ. ಯಥಾ ಪ್ರಕಾರ ಅರವಿಂದ್ ಕೇಜ್ರಿವಾಲ್ ಪರವಾಗಿ ವಾದ ಮಂಡನೆ ಮಾಡಿದ್ದು AbhishekManuSinghvi. ಮೊನ್ನೆ ಮೊನ್ನೆ ತಾನೇ ಕೋರ್ಟು ಇವರಿಗೆ ಎಂಬತ್ತು ಲಕ್ಷ ರೂಪಾಯಿ ಫೀಸನ್ನು ಕೊಡುವಂಥ ಆದೇಶ ಬೇರೆ ಮಾಡಿತ್ತು. ಹೀಗಾಗಿ ಫೀಸ್ ಮೇಲೆ ಫೀಸ್ ಬರ್ತಾ ಇದೆ. ಯಾವ ಲಾಯರು ಇಂಥ ಕೇಸನ್ನು ಆರ್ಗ್ಯೂ ಮಾಡೋದಿಲ್ಲ, ನೀವೇ ಹೇಳಿ. ಎಂಬತ್ತು ಲಕ್ಷ ರೂಪಾಯಿ ಶುಲ್ಕ ಕೋರ್ಟ್ ಮುಖಾಂತರ ಪಡೆಯುವಂಥ ಸ್ಥಿತಿ ಬಂತು. ಏಕೆಂದರೆ ಪೆಂಡಿಂಗ್ ಮಾಡಿಟ್ಟಿದ್ರು ಲೆಫ್ಟಿನೆಂಟ್ ಗವರ್ನರ್ ಅವರು. ಆಯಿತು, ವಾದ ಮಂಡನೆಯನ್ನು AbhishekManuSinghvi ಅವರು ಮಾಡ್ತಾರೆ, ಹೇಳ್ತಾರೆ ನೋಡಿ ಈಗಾಗಲೇ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಏನು ಇವ್ರ ಮೇಲೆ ಮೊಕದ್ದಮೆಯನ್ನು ಹೂಡಿದ್ರು, ಅದಕ್ಕೆ ಅಪೆಕ್ಸ್ ನ್ಯಾಯಾಲಯ ಈಗಾಗಲೇ ಜಾಮೀನನ್ನು ನೀಡಿದೆ. ಜಾಮೀನು ನೀಡಿದ ಮೇಲೆ ಅವರು ಇನ್ನೇನು ಹೊರಗೆ ಬರಬೇಕು ಅನ್ನುವಂಥ ಸಂದರ್ಭದಲ್ಲಿ ರಾತ್ರೋರಾತ್ರಿ ಸಿ ಬಿ ಐ ಇವರನ್ನು ಮತ್ತೆ ಬಂಧಿಸಿದೆ. ಬಂಧಿಸಿ ಈಗ ಕಸ್ಟಡಿಯಲ್ಲಿ ಇಟ್ಟಿದೆ. ಮೊದಲನೇದಾಗಿ ಇವರನ್ನು ಬಂಧಿಸಿದ್ದೇ ಅಸಂವಿಧಾನಿಕವಾದದ್ದು, ನ್ಯಾಯಬಾಹಿರವಾದದ್ದು. ಎರಡನೆಯದಾಗಿ ಈ ರೀತಿ ಅವರನ್ನು ಬಂಧಿಸಿಟ್ಟದ್ದು ತಪ್ಪು, ಅವರನ್ನು ಬಿಡುಗಡೆ ಮಾಡಬೇಕು, ಜಾಮೀನನ್ನು ಕೊಡಬೇಕು ಅವರಿಗೆ. ಯಥಾ ಪ್ರಕಾರ ಸಾಲಿಸಿಟರ್ ಜನರಲ್ ಅವರು ವಾದವನ್ನು ಮಂಡಿಸ್ತಾರೆ. ನೋಡಿ, ಕೇಸು ಸಹ ತಾರ್ಕಿಕ ಹಂತಕ್ಕೆ ಬಂದಿದೆ, ಈಗಾಗಲೇ ಚಾರ್ಜ್ ಶೀಟ್ ಹಾಕಿ ಆಗಿದೆ, ವಿಚಾರಣಾಧೀನ ಕೋರ್ಟಿನಲ್ಲಿ ಇದರ ಕುರಿತಾಗಿ ಈಗಾಗಲೇ JusticeKaveriBaveja ಅವರು ಇದರ ಕುರಿತು ಈಗಾಗಲೇ ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಕೊನೆಯ ಹಂತದಲ್ಲಿರುವಾಗ ನೀವು ಇಂಥ ಒಬ್ಬ ಗಣ್ಯನನ್ನು ನೀವು ಬಿಡುಗಡೆ ಮಾಡಿದರೆ ಆತ ಸಾಕ್ಷ್ಯಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಮೊಕದ್ದಮೆ ಮುಗಿದು ಹೋಗುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಈತನಿಗೆ ಜಾಮೀನನ್ನು ನೀಡಬಾರದು. ವಾದವನ್ನು ಆಲಿಸಿದಂಥ JusticeNeenaBansalKrishna ಅವರು ತೀರ್ಪನ್ನು ಕಾಯ್ದಿರಿಸಿದರು. ಐದನೇ ತಾರೀಕು ಸೋಮವಾರ ನಿನ್ನೆ ತೀರ್ಪನ್ನು ನೀಡ್ತಾರೆ. ಹೇಳ್ತಾರೆ, ಸಿ ಬಿ ಐ ಇವರನ್ನು ಸಿ ಬಿ ಐ ಇವರನ್ನು ಬಂಧಿಸಿರುವುದು ಕಾನೂನು ಬಾಹಿರವಲ್ಲ. ಸಿ ಬಿ ಐ ತೆಗೆದುಕೊಂಡಂಥ ನಿಲುವು ಸರಿಯಾಗಿದೆ, ಸಂವಿಧಾನಾತ್ಮಕವಾಗಿದೆ, ಕಾನೂನು ಪ್ರಕಾರವಾಗಿದೆ. ನಿಮಗೆ ಜಾಮೀನೇ ಬೇಕು ಅಂತಾದರೆ ನೀವು ವಿಚಾರಣಾಧೀನ ಕೋರ್ಟಿಗೆ ಹೋಗಿ ಅಲ್ಲಿ ನೀವು ಬೇಲ್ ಅಪ್ಲಿಕೇಶನ್ ಹಾಕಬಹುದು ಅಂತ ಹೇಳಿ ಕೇಸನ್ನು ಮುಗಿಸ್ತಾರೆ. ಅಲ್ಲಿಗೆ ಪಟಾಕಿ ಹಾರಿಸಿ ಮೆರವಣಿಗೆ ಮಾಡಬೇಕು ಅಂತ ಕಾಯ್ದು ಕುಳಿತಿದ್ದಂಥ ಕಾರ್ಯಕರ್ತರೆಲ್ಲ ಸಂಪೂರ್ಣವಾಗಿ ಮ್ಲಾನವದನರಾಗಿ ವಾಪಸ್ ತೆರಳುತ್ತಾರೆ. ನೋಡಿ, ಅರವಿಂದ್ ಕೇಜ್ರಿವಾಲ್ ಅವರು ಇನ್ನಿಲ್ಲದ ಹಾಗೆ ಒಂದಿಲ್ಲೊಂದು ಕೋರ್ಟ್ನಲ್ಲಿ ನಿರಂತರವಾಗಿ ಈ ರೀತಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಎರಡು ಮೂರಕ್ಕಿಂತ ಹೆಚ್ಚು ಸಾಕ್ಷ್ಯಾಧಾರಗಳನ್ನು ಸೇ ಅಡಕಗೊಳಿಸಿ ಈಗ ಈ ಮೊಕದ್ದಮೆ ಒಂದು ಹಂತಕ್ಕೆ ಬಂದಿದೆ. ಯಾವ ವ್ಯಕ್ತಿ ಸಾ ನಿಮಗೆ ತಾಕತ್ತಿದ್ರೆ ನಮ್ಮನ್ನು ಬಂಧಿಸಿ, ಯಾಕೆ ಬಂಧಿಸ್ತಾ ಇಲ್ಲ ಅಂತ ಗಲಾಟೆ ಮಾಡ್ತಾ ಇದ್ದಂಥ ಮನುಷ್ಯ ಈಗ ಜೈಲಿನಲ್ಲಿ ಹಾಕಿರೋಂಥ ಸಂದರ್ಭದಲ್ಲಿ ಜೈಲಿನಿಂದ ಬಿಡುಗಡೆ ಮಾಡಿ ಅಂತ ರೋಧಿಸ್ತಾ ಇದ್ದಾರೆ. ಈಗ ಮತ್ತೆ ವಿಚಾರಣಾಧೀನ ಕೊಯ್ಲಿ ಹೋಗ ಹೋಗಬೇಕು. ಇಲ್ಲೊಂದು ಒಂದು ಸಂದಿಗ್ಧತೆ ಇದೆ, ತಾಂತ್ರಿಕ ಸಂದಿಗ್ಧತೆ, ಸಂವಿಧಾನಾತ್ಮಕ ಸಂದಿಗ್ಧತೆ. ಏನಪ್ಪ ಅದು? ಏನಪ್ಪ ಅಂದ್ರೆ ಆಗಸ್ಟ್ ಹದಿನೈದಕ್ಕೆ ಫ್ಲಾಗ್ ಹಾಸ್ಟಿಂಗ್ ಮಾಡಬೇಕು, ಧ್ವಜಾರೋಹಣ ಆಗಬೇಕು. ದಿಲ್ಲಿಯಲ್ಲಿ ಧ್ವಜಾರೋಹಣ ಮಾಡುವವರು ಅಲ್ಲಿಯ ಮುಖ್ಯಮಂತ್ರಿಯಾಗಿದ್ದಂಥವ್ರು. ಈಗ ಮುಖ್ಯಮಂತ್ರಿ ಜೈಲಿನಲ್ಲಿದ್ದಾರೆ. ಈಗಾಗಲೇ ಹಿಂದೆ ಇಪ್ಪತ್ತೊಂದು ದಿವಸ ಬೇಲ್ ಕೊಟ್ಟಂಥ ಸಂದರ್ಭದಲ್ಲಿಯೂ ಕೂಡ ಅವರು ಮುಖ್ಯಮಂತ್ರಿಯಾಗಿ ತಮ್ಮ ಕಾರ್ಯಭಾರವನ್ನು ನಿರ್ವಹಿಸುವಾಗಿಲ್ಲ. ಒಬ್ಬ ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥನಾಗಿ ಆತ ಪ್ರಚಾರವನ್ನು ಮಾಡಬಹುದೇ ವಿನಃ ರಾಜ್ಯದ ಆಡಳಿತವನ್ನು ಆತ ಮಾಡುವ ಹಾಗಿಲ್ಲ ಅನ್ನುವಂಥ ಆದೇಶವನ್ನು ಕೋರ್ಟ್ ಮಾಡಿತ್ತು. ನೀವು ನೆನಪಿರ್ಬೇಕಿದು. ಈಗ ಈತ ಜೈಲಿನಲ್ಲೇ ಇದ್ದಾರೆ. ಧ್ವಜಾರೋಹಣ ಮಾಡುವವರು ಯಾರು ಎನ್ನುವಂಥ ಒಂದು ದೊಡ್ಡ ಸಂದಿಗ್ಧತೆ ಬಂದು ಕೂಡ್ತಿದೆ. ಏನು ಮಾಡ್ತಾರೆ ಅರವಿಂದ್ ಕೇಜ್ರಿವಾಲ್ ಈ ಸಂದರ್ಭದಲ್ಲಿ ಆದರೂ ರಾಜೀನಾಮೆ ಕೊಡ್ತಾರಾ? ಕಾದು ನೋಡಬೇಕಾದ ಸಂದರ್ಭ. ಇನ್ನೊಂದು ಬಹಳ ದೊಡ್ಡದಾದಂಥ ಏಟು ಬಿದ್ದಿದೆ ಆಮ್ ಆದ್ಮಿ ಪಕ್ಷಕ್ಕೆ, ಅವರ ಸರ್ಕಾರಕ್ಕೆ, ಅಲ್ಲಿಯ ನಗರ ಪಾಲಿಕೆಗೆ ಮತ್ತು ಅರವಿಂದ್ ಕೇಜ್ರಿವಾಲ್ ಅವರು. ಬಹಳ ಇಂಟ್ರೆಸ್ಟಿಂಗ್ ಆಗಿರೋದು. ಈ ಕೇಸ್ ಮುಗೀತಿದ್ದು, ಇವ್ರಿಗೆ ಜಾಮೀನು ಸಿಗಲಿಲ್ಲ, ಇವ್ರು ಹೊರಗೆ ಬರಲ್ಲ, ಮುಗೀತದು, ಒಂದು ಪಾರ್ಟ್ ಮುಗೀತು. ಇನ್ನೊಂದು ಕೋರ್ಟ್ ಕೇಸ್ ಹೇಳ್ತೀನಿ. ಸುಪ್ರೀಂ ಕೋರ್ಟ್ನಲ್ಲಿ Honourable Chief Justice D Y Chandrachud ಇರುವಂಥ ಪೀಠ, ತ್ರಿಸದಸ್ಯ ಪೀಠ. ಪೀಠದಲ್ಲಿ ಆರ್ಗ್ಯುಮೆಂಟ್ ಏನು? ಅಲ್ಲಿಯ ಮಹಾನಗರ ಪಾಲಿಕೆ ಇದೆಯಲ್ಲ, Municipal Corporation of Delhi, M C D ಅಂತ ಕರೀತಾರೆ ಅದಕ್ಕೆ. ಮಹಾನಗರ ದಿಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಒಂದು ನೂರ ಮೂವತ್ತ್ನಾಲ್ಕು ಜನ ಆಮ್ ಆದ್ಮಿ ಪಕ್ಷದ ಸದಸ್ಯರಿದ್ದಾರೆ, ಪುರಪಿತೃಗಳು. ಒಂದು ನೂರ ನಾಲ್ಕು ಜನ ಭಾರತೀಯ ಜನತಾ ಪಾರ್ಟಿಯ ಪುರಪಿತೃಗಳಿದ್ದಾರೆ. ಅಲ್ಲಿ ಹತ್ತು ಜನರನ್ನು ನಾಮಾಂಕಿತ ಮಾಡಲಿಕ್ಕೆ ಲೆಫ್ಟಿನೆಂಟ್ ಗವರ್ನರ್ಗೆ ಒಂದು ಅಧಿಕಾರವಿದೆ. ಇವರು ಅವರ ಮಾನದಂಡ ಏನು? ಅಧಿಕಾರ ಯಾರನ್ನು ನೀವು ಮಾಡಬಹುದು, ಲೆಫ್ಟಿನೆಂಟ್ ಗವರ್ನರ್ ಯಾರು ನಾಮಾಂಕನ ಮಾಡಬಹುದು ಅಂದ್ರೆ ಅವರಿಗೆ ಇಪ್ಪತ್ತೈದು ವರ್ಷಕ್ಕಿಂತ ಹೆಚ್ಚು ವಯಸ್ಸಾಗಿರ್ಬೇಕು. ಅಂದರೆ ಇಪ್ಪತ್ತೈದು ವರ್ಷದ ಒಳಗಿನವರಿಗೆ ನೀವು ಆ ರೀತಿ ನಾಮಾಂಕನ ಮಾಡುವ ಹಾಗಿಲ್ಲ. ನಾ ಎರಡನೇದಾಗಿ ಎರಡನೇದಾಗಿ ಅವರಿಗೆ ನಗರ ಪಾಲಿಕೆಯ ಆಡಳಿತದ ಅನುಭವ ಇರಬೇಕು, ಬೇರೆ ಕ್ಷೇತ್ರದಲ್ಲಿ ಅವರಿಗೆ ಮಾಹಿತಿ ಇರಬೇಕು, ಅದರಲ್ಲಿ ನುರಿತವರಾಗಿರಬೇಕು. ಅಂಥವ್ರು ಯಾರನ್ನು ಬೇಕಾದರೂ ಮಾಡ್ಬೋದು. ಹತ್ತು ಜನರನ್ನು ಮಾಡಬೇಕು.
ಈ ರೀತಿ ಮಾಡುವುದರ ಬಗ್ಗೆ ಅರವಿಂದ್ ಕೇಜ್ರಿವಾಲ್ ಮತ್ತು ಆಮ್ ಆದ್ಮಿ ಪಕ್ಷದವ್ರಿಗೆ ಭಾಳ ದೊಡ್ಡ ಸಮಸ್ಯೆ. ಅವರೇನು, ಇವರು ಈ ರೀತಿ ಮಾಡೋದಾದರೆ ಅವರು ನಮ್ಮ ಸಲಹೆಯನ್ನು ತಗೋ ತಗೋಬೇಕು. ಯಾರ ಸಲಹೆಯನ್ನು ತಗೋಬೇಕು? ಆಮ್ ಆದ್ಮಿ ಪಕ್ಷದ ಸರ್ಕಾರ ಏನಿದೆಯಲ್ಲ, ರಾಜ್ಯ ಸರ್ಕಾರ, ದಿಲ್ಲಿಯ ರಾಜ್ಯ ಸರ್ಕಾರ, ಆ ರಾಜ್ಯ ಸರ್ಕಾರದ ಸಲಹೆಯ ಮೇರೆಗೆ ಇವರು ಹತ್ತು ಜನರನ್ನ ನಾಮಾಂಕನಗೊಳಿಸ್ಬೋದು. ನೋಡಿ ಎಂಥ ವಿಚಿತ್ರ ನೋಡಿ. ಇದು ಸಂಸತ್ತಿನಲ್ಲಿ ಮಂಡಿಸಿ ಹತ್ತೊಂಬತ್ತು ನೂರ ತೊಂಬತ್ಮೂರು ಮುನ್ಸಿಪಲ್ ಆ್ಯಕ್ಟ್ ಪ್ರಕಾರ ಮಂಡಿಸಿ, ಯಾವುದು ಹತ್ತೊಂಬತ್ತು ನೂರ ಐವತ್ತೇಳರ ಮುನ್ಸಿಪಲ್ ಆ್ಯಕ್ಟ್ ಇದೆಯಲ್ಲ ಅದಕ್ಕೆ ತಿದ್ದುಪಡಿ ತಂದು, ಯಾವಾಗ ಕೇಂದ್ರಾಡಳಿತ ಪ್ರದೇಶ ಇತ್ತಲ್ಲ ಆ ಸಂದರ್ಭದಲ್ಲಿಯೇ ಮಾಡಿದಂಥ ಬಿಲ್ಲು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಮಾಡಿದ್ದು. ತೊಂಬತ್ಮೂರರಲ್ಲಿ ಇದಕ್ಕೆ ತಿದ್ದುಪಡಿಯನ್ನು ತರಲಾಗತ್ತೆ. ತಿದ್ದುಪಡಿಯನ್ನು ತಂದು it is the statutory duty of the Lieutenant Governor of Delhi. ಇದು ಲೆಫ್ಟಿನೆಂಟ್ ಗವರ್ನರ್ ಅವರ ಅಧಿಕಾರವಲ್ಲ, ಅವರ ಸಂವಿಧಾನಾತ್ಮಕವಾದಂಥ ಕರ್ತವ್ಯ ಹತ್ತು ಜನರ ನೇಮಕಾತಿ ಮಾಡಬೇಕು ಅನ್ನೋದು. ಆದರೆ ಗೌರ್ಮೆಂಟ್ ಇವರು ಕೋರ್ಟ್ಗೆ ಹೋಗ್ತಾರೆ. ಯಾರು? ದಿಲ್ಲಿ ಮಹಾನಗರ ಪಾಲಿಕೆ ಕೋರ್ಟ್ಗೆ ಹೋಗುತ್ತೆ. ಏನಂತ? ನಮ್ಮನ್ನು ಕೇಳಲಾರದೆ ಹತ್ತು ಜನರನ್ನ ಇವರು ನೇಮಕಾತಿ ಮಾಡ್ತಾ ಇದ್ದಾರೆ, ನಾಮಾಂಕನ ಮಾಡ್ತಾ ಇದ್ದಾರೆ, ಇದು ಕಾನೂನು ಬಾಹಿರ. ಆದ್ದರಿಂದ ಅವರು ಏನಾದರೂ ಹತ್ತು ಜನರನ್ನ ಸೇರಿಸ್ಬೇಕಾದ್ರೆ ನಮ್ಮ ಅನುಮತಿಯನ್ನು ಪಡಿಬೇಕು, ನಮ್ಮ ಸಲಹೆಯನ್ನು ಪಡಿಬೇಕು, ಅರವಿಂದ್ ಕೇಜ್ರಿವಾಲ್ ಅವರ ಸಲಹೆಯನ್ನು ಪಡಿಬೇಕು. ಹಾಗೆ ಮಾಡುವ ಮೂಲಕ ಮಾಡಬೇಕು ವಿನಃ ಅವರೇ ಸ್ವತಃ ಮಾಡುವ ಹಾಗಿಲ್ಲ. ಇದ್ರ ಕುರಿತು ಆರ್ಗ್ಯುಮೆಂಟ್ ನಡೆಯುತ್ತೆ. ಆರ್ಗ್ಯುಮೆಂಟ್ ನಡೆದ ಸಂದರ್ಭದಲ್ಲಿ ಜಸ್ಟಿಸ್ ಚಂದ್ರಚೂಡ್ ಅವರು ಹೇಳ್ತಾರೆ, ಹಾಗಾದ್ರೆ ಸರ್ಕಾರದ ಏನು ಪಾತ್ರ ಇಲ್ವಾ ಇದರಲ್ಲಿ ಅಂತ ವಾದ ಮಂಡನೆ ಮಾಡುವಾಗ ಹೇಳಿರ್ತಾರೆ. ಹಾಗೆ ಹೇಳಿದ ಸಂದರ್ಭದಲ್ಲಿ ಅದನ್ನು ದೊಡ್ಡದಾಗಿ ಬಿಂಬಿಸಲಾಗತ್ತೆ. ಜಸ್ಟಿಸ್ ಚಂದ್ರಚೂಡ್ ಅವರೇ ಹೇಳಿದ್ದಾರೆ ಮುಖ್ಯಮಂತ್ರಿಯವರ ಪರಮಾಧಿಕಾರ ಇದು ಅಂತ. ಆದರೆ ತೀರ್ಪು ಕೊಡುವ ಸಂದರ್ಭದಲ್ಲಿ ಅದೇ justice honourable justice D Y Chandrachud ಅವರು ಹೇಳ್ತಾರೆ, it is the statutory duty of the Lieutenant Governor, it is not the executive power of the Chief Minister or the government, Delhi government. ಅಂದರೆ ಇದು ದಿಲ್ಲಿ ಸರ್ಕಾರದ ಅಧಿಕಾರವಲ್ಲ, ಬದಲಾಗಿ ಲೆಫ್ಟಿನೆಂಟ್ ಗವರ್ನರ್ ಅವರ ಸಂವಿಧಾನಾತ್ಮಕ ಕರ್ತವ್ಯ. ಆದ್ದರಿಂದ ಹತ್ತು ಜನರನ್ನು ಅವರು ನಾಮಾಂಕನ ಮಾಡಬಹುದು. ನೋಡಿ ಅಂತ ಅದ್ಭುತವಾದಂಥದ್ದು. ಇವ್ರಿಗೇನು ಸಮಸ್ಯೆ ಅರವಿಂದ್ ಕೇಜ್ರಿವಾಲ್ಗೆ? ಹಗಲು ಲೂಟಿ ಮಾಡಲಿಕ್ಕಾಗೋದಿಲ್ಲ, ತಮಗಿಷ್ಟ ಬಂದ ಆರ್ಡರ್ಗಳನ್ನು ಮಾಡಲಿಕ್ಕಾಗೋದಿಲ್ಲ. ಸ್ಥಾಯಿ ಸಮಿತಿನಲ್ಲಿ ಈ ಹತ್ತು ಜನ ಇರ್ತಾರೆ, ಇವರಿಗೆ ವೋಟಿಂಗ್ ಪವರ್ ಇದೆ. ಈ ಹತ್ತು ಜನ ಯಾವುದೇ ಕೆಲಸವನ್ನು ಮಾಡುವಾಗ ತಾವು ಅದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹೇರಬಹುದು ಮತ್ತು ಅದನ್ನು ಲೆಫ್ಟಿನೆಂಟ್ ಗವರ್ನರ್ಗೆ ತಿಳಿಸಬಹುದು. ಹಾಗೆ ಬಂದಂಥ ಸಂದರ್ಭದಲ್ಲಿ ಅದಕ್ಕೆ ಅಬ್ಜೆಕ್ಷನ್ ಹಾಕಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ತೀರ್ಮಾನವನ್ನು ಕೈಗೊಂಡಾಗ ಆ ತೀರ್ಮಾನ ಪಾಸ್ ಆಗೋದಿಲ್ಲ. ಆದ್ದರಿಂದ ನಮ್ಗೆ ಯಾರ್ದು ಹತೋಟಿಯಲ್ಲಿರಬಾರ್ದು, ನಮ್ಗೆ ಯಾರ್ದು ನಿಯಂತ್ರಣ ಇಲ್ಲ, ನಾವು ನಿರಂಕುಶ ಪ್ರಭುತ್ವವನ್ನು ಮೇರೆ. ದಿಲ್ಲಿ ಕೆ ರಾಜಾ ಹೇ ಹಮ್, ವೋ ಕೋನ್ ಹೋತಾ ಹೇ ಲೆಫ್ಟಿನೆಂಟ್ ಗವರ್ನರ್ ಅಂತ ಹೇಳಿದರು ಒಂದ್ಸಲ.
ಅರವಿಂದ್ ಕೇಜ್ರಿವಾಲ್ ಅವರು. ಹಮ್ ದಿಲ್ಲಿ ಕೆ ರಾಜಾ ಹೈ, ಓ ಕೋನ್ ಹೋತಾ ಹೈ ಲೆಫ್ಟಿನೆಂಟ್ ಗವರ್ನರ್ ಅಂದಿದ್ರು. ನೋಡಿ, ಈ ದೇಶದಲ್ಲಿ ರಾಷ್ಟ್ರಪತಿ, ಅದಾದಮೇಲೆ ಈ ರೀತಿ ಅರಶಾಸಿತ ರಾಜ್ಯಗಳಲ್ಲಿ ಲೆಫ್ಟಿನೆಂಟ್ ಗವರ್ನರ್, ಅದು ಕಾಶ್ಮೀರ ಇರಬಹುದು ಅಥವಾ ದಿಲ್ಲಿ ಆಗಿರಬಹುದು. ಇನ್ನು ಉಳಿದ ರಾಜ್ಯಗಳಿಗೆ ರಾಜ್ಯಪಾಲ. ಏನಕ್ಕೆ ಮಾಡಿರ್ತಾರೆ ಅಂದರೆ, ಚುನಾಯಿತ ಅಭ್ಯರ್ಥಿಗಳೇನಿದಾರಲ್ಲ, ಚುನಾಯಿತ ಸದಸ್ಯರೇನಿದಾರಲ್ಲ, ಅವರು ತೆಗೆದುಕೊಂಡ ತೀರ್ಮಾನಗಳು ಸಂವಿಧಾನಾತ್ಮಕವಾಗಿದ್ದಾವ, ಈ ದೇಶದ ಸಂವಿಧಾನಕ್ಕೆ ಅನುಗುಣವಾಗಿ ಸರ್ಕಾರ ನಡೀತಾ ಇದೆಯಾ, ಆಡಳಿತ ಸುಸೂತ್ರವಾಗಿ ನಡೀತಾ ಇದೆಯಾ, ಅಥವಾ ಇದನ್ನು ರಾಷ್ಟ್ರಪತಿಗೆ ರಿಪೋರ್ಟ್ ಮಾಡಬೇಕಾ, ಎಲ್ಲವೂ ಸರಳಿ ಸರಳವಾಗಿ ನಡ್ಕೊಂಡು ಹೋಗ್ತಾ ಇದೆಯಾ ಅಂತ ನೋಡಲಿಕ್ಕೆ ಈ ರೀತಿಯಾದಂಥ ವ್ಯವಸ್ಥೆಯನ್ನು ನಮ್ಮ ಸಂವಿಧಾನದಲ್ಲಿ ಕೊಡಲಾಗಿದೆ. ಆದರೆ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸಂಘರ್ಷ ಮಾಡುವ ಅಭ್ಯಾಸ. ಒಂದೋ ಅವರು ಕೇಂದ್ರ ಸರ್ಕಾರ ಜೊತೆ ಸಂಘರ್ಷ ಅವ್ರದ್ದು, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ವಿರುದ್ಧ ಸಂಘರ್ಷ, ಇಲ್ಲ ಕೇಂದ್ರ ಸರ್ಕಾರದ ವಿರುದ್ಧ ನಿರಂತರವಾಗಿ ಅವರನ್ನು ಬೈತಾ ಇರುವಂಥದ್ದು, ಇಲ್ಲ ಅಲ್ಲಿ ಯಾವ ರಾಜ್ಯಪಾಲರ ಹುದ್ದೆಯಲ್ಲಿರುವಂಥ ಲೆಫ್ಟಿನೆಂಟ್ ಗವರ್ನರ್ ಇದ್ದಾರೋ ಆ ಲೆಫ್ಟಿನೆಂಟ್ ಗವರ್ನರ್ ವಿವೇಕ್ ವಿ ಕೆ ಸಕ್ಸೇನಾ ಅವ್ರ ಬಗ್ಗೆ ಇನ್ನಿಲ್ಲದ ಹಾಗೆ ಈ ರೀತಿ ಕಿರುಕುಳ ಕೊಡೋದು, ಉಪಟಳ ಕೊಡೋದು, ಕೆಲಸ ಮಾಡ್ಲಿಕ್ಕೆ ಬರಲಾರ್ದಂಗೆ ಮಾಡೋದು, ಮತ್ತು ಯಾವುದೇ ಕೆಲಸ ಆಗದೇ ಇದ್ದಾಗ ಲೆಫ್ಟಿನೆಂಟ್ ಗವರ್ನರ್ ನಮ್ಗೆ ಯಾವುದೇ ರೀತಿಯ ಸಹಕಾರ ಕೊಡ್ತಾ ಇಲ್ಲ ಅಂತ ಹೇಳೋದು. ಕೊನೆಗೆ ಕೋರ್ಟ್ಗೆ ಹೋಗ್ತಾರೆ. ನಿಮ್ಗೆ ಗೊತ್ತು, ಯಥಾ ಪ್ರಕಾರ ಕೋರ್ಟ್ ಫೀಸ್ ಬಗ್ಗೆ ಆಗಲೇ ಈಗಾಗಲೇ ಹೇಳಿದ್ದೇನೆ. ಕೋರ್ಟಿಗೆ ಹೋಗ್ತಾರೆ. ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ತ್ರಿಸದಸ್ಯ ಪೀಠದಲ್ಲಿ ಮುನ್ಸಿಪಲ್ ಆ್ಯಕ್ಟ್ ಏನು ಹೇಳುತ್ತೆ, ಹತ್ತೊಂಬತ್ತು ನೂರ ತೊಂಬತ್ಮೂರರ ತಿದ್ದುಪಡಿ ಏನು ಹೇಳುತ್ತೆ ನೋಡ್ತಾರೆ. ನೋಡಿದ ಮೇಲೆ ಒಂದು ತೀರ್ಪನ್ನು ಕೊಡ್ತಾರೆ. ಹತ್ತು ಜನರನ್ನು ಆಯ್ಕೆ ಮಾಡುವ ಸಂಪೂರ್ಣವಾದಂಥ ಕರ್ತವ್ಯವನ್ನು, ಸಂವಿಧಾನಾತ್ಮಕ ಕರ್ತವ್ಯವನ್ನು ಇವರಿಗೆ ಕೊಡಲಾಗಿದೆ ಲೆಫ್ಟಿನೆಂಟ್ ಗವರ್ನರ್ಗೆ. ಇದರಲ್ಲಿ ಯಾವುದೇ ರೀತಿಯ ಸರ್ಕಾರದ ಮೂಗು ತೂರಿಸುವ ಕೆಲಸ ಆಗಕೂಡದು. ಮತ್ತೊಂದು ದೊಡ್ಡ ಹೊಡೆತ ದಿಲ್ಲಿ ಮಹಾನಗರ ಪಾಲಿಕೆಗೂ ಆಮ್ ಆದ್ಮಿ ಸರ್ಕಾರಕ್ಕೂ ಬಿದ್ದಿದೆ. ಈಚೆ ಜೈಲಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಕೊಳಿತಾ ಇದ್ದಾರೆ. ಧ್ವಜಾರೋಹಣ ಯಾರು ಮಾಡ್ತಾರೆ ಅನ್ನೋದರ ಬಗ್ಗೆ ಜಿಜ್ಞಾಸೆ ಎಲ್ಲರಲ್ಲಿ ಮನೆ ಮಾಡಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.